ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮುಸ್ಲಿಂ ನೌಕರರ ಒಂದು ಕ್ಷೇಮ. ಯಾಕಂದರೆ ಮುಸ್ಲಿಂ ಅಂದ್ಕೂಡಲೇ ಒಗ್ಗಟ್ಟಿನಿಂದ, ಒಂದೇ ಕಣ್ಣಿನಿಂದ ಅಥವಾ ಓರೆಯಾಗಿ ನೋಡ್ತಕ್ಕಂಥ ಈ ಸಮಾಜದಲ್ಲಿ ನಾವು ಕೂಡ ನಿಮ್ಮಂತೆ ಮನುಷ್ಯರು, ನಾವು ಕೂಡ ನಿಮ್ಮಂತೆ ಜೀವಿಗಳು, ನಾವು ಕೂಡ ನಿಮ್ಮಂತೆ ಭಾರತ ದೇಶದ ಪ್ರಜೆಗಳು. ಹೀಗಾಗಿ ಸರ್ವ ಜನಾಂಗದ ಶಾಂತಿಯ ತೋಟ ಎಲ್ಲ ಅಂತೇಳಿ ಕುವೆಂಪು ಹೇಳ್ದಂಗೆ ನಾವು ಕೂಡ ನಿಮ್ಮಂತೆ ಮನುಷ್ಯರು, ನಮ್ಮನ್ನು ಒಕ್ಕಣ್ಣಿನಿಂದ ನೋಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಬಹುಶಃ ನಾವು ಸಂಘ ಕಟ್ಟುವಂಥ ಉದ್ದೇಶ ಬಹುಶಃ ಭಾಳ ಅಲ್ಪ ಸಂಖ್ಯಾತರಲ್ಲಿ ಸಂಘ ಕಟ್ಟಿದಂಥ ಉದ್ದೇಶ ನಮ್ಮದೇ ಕೊನೆದಿರ್ಬೇಕನ್ನಿಸ್ತತೆ. ಯಾಕಂದರೆ ಸ್ವಲ್ಪ ಸ್ವಲ್ಪ ಜನಾಂಗದ ಇದ್ದರು ಕೂಡ ಸಂಘವನ್ನು ಕಟ್ಟಿದ್ರು. ನಾವು ನಮಗೇನು ಅದು ಬೇಕಾಗಿಲ್ಲ, ನಾವು ದುಡ್ಕೊಂತೀವಿ, ನಾವು ತಿಂತೀವಿ, ನಮಗೆ ಯಾವುದೇ ಸವಲತ್ತು ಬೇಡ, ಏನು ಬೇಡ ಅಂತೇಳಿ ನಾವು ಹಿಂದೋಗಿ ಈಗ ಒಂದು ಸಮಸ್ಯೆಗಳು ಏನಾಗಿದೆ ಅಂದರೆ, ನಾವು ಅವ ಅವಲೋಕನ ಮಾಡಿದಾಗ ನಮ್ಮ ಸಮಾಜದಲ್ಲಿ ಎಜುಕೇಷನ್, ಶಿಕ್ಷಣ ಅನ್ನೋದು ಕೊರತೆ ಇದೆ. ಶಿಕ್ಷಣ ಮಗು ಏನು ಅರ್ಧಕ್ಕೆ ಬಿಟ್ಟಿದ್ದು, ಶಾಲೆ ಬಿಟ್ಟಂಥ ಮಗು ಇರ್ಬೋದು. ಆಗಲೇ ಆಮೇಲೆ ಒಂದು ತಿಳುವಳಿಕೆ ಮಟ್ಟ ಕಡಿಮೆ ಇರ್ತಕ್ಕಂಥ ಜನರಾಗಿರೋದ್ರಿಂದ ಸಮಾಜದಲ್ಲಿ ಮತ್ತು ಸ ನಮ್ಮಲ್ಲಿ ಎಲ್ಲ ತಿಳುವಳಿಕೆ ಇರ್ತಕ್ಕಂಥವ್ರು, ತಿಳುವಳಿದ ತಿಳಿದೇ ಇರ್ತಕ್ಕಂಥವರಿಗೆ ನಾವು ಸ್ವಲ್ಪ ಸಮಾಜಕ್ಕೆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಬೇಕಂತ ಒಂದು ನಿಟ್ಟಿನಲ್ಲಿ ಈ ಸಂಘವನ್ನು ನಾವು ನಿರ ಕಾರ್ಯರೂಪಕ್ಕೆ ತಂದಿದ್ದೀವಿ.
ಅಂದರೆ ಶಿಕ್ಷಣದಿಂದಲೇ ಅವರಿಗೆ ತಿಳುವಳಿಕೆ.
ಶಿಕ್ಷಣದಿಂದಲೇ ಪ ನಮ್ಮ ದೇಶ ಬೆಳಿಬೇಕಪ್ಪ ಅಂತಂದರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ.
ಹ್ಞೂ.
ಹಾಗಾಗಿ ಬುನಾದಿ ಯಾವುದಂದ್ರೆ ಶಿಕ್ಷಣ. ಶಿಕ್ಷಣ ಕಲಿತಂಥ ಮಗು ಭಾಳಷ್ಟು ಪ್ರಬುದ್ಧವಾಗಿ ಮಾತಾಡುವಂಥ ಒಂದು ಸಾಮರ್ಥ್ಯ ಇರ್ತೈತಿ. ಶಿಕ್ಷಣ ಇಲ್ಲದಂಥ ಮಗು ಆ ಪ್ರಬುದ್ಧವಾಗಿ ಮಾತಾಡೋಕ್ಕಾಗೋದಿಲ್ಲ. ಆ ರೀತಿಯ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸಿ ಎಲ್ಲರಂತೆ ನಾವು ಕೂಡ ಮನುಷ್ಯರು, ಎಲ್ಲರಂತೆ ನಾವು ಕೂಡ ಸಮಾಜದಲ್ಲಿ ಇರ್ತಕ್ಕಂಥ ನಮ್ಮ ಅಂಕುಡೊಂಕುಗಳನ್ನು ಸರಿ ಮಾಡ್ಕೊಂಡು ಎಲ್ಲರಂತೆ ಸಮಾಜದಲ್ಲಿ ನಾವು ಕೂಡ ಒಂದು ಸುಸಜ್ಜಿತವಾದಂಥ ಜೀವನ ನಡೆಸಬೇಕನ್ನೋ ಒಂದು ನಿಟ್ಟಿನಲ್ಲಿ ಈ ಸಂಘವನ್ನು ಸ್ಥಾಪನೆ ಮಾಡಿ ಎಲ್ಲರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು ಅಂತೇಳಿ ಒಂದು ಗುರಿ ಉದ್ದೇಶಗಳನ್ನು ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು, ಈ ಒಂದು ಜಿಲ್ಲಾ ಸಂಘವನ್ನು ಈ ದಿನ ನಾವು ನಡೆಸ್ಕೊಂಡು ಬಂದಿದ್ದೀವಿ ಸರ್.
ಈಗ ಸರ್ಕಾರಕ್ಕೆ ನಿಮ್ಮ ಬೇಡಿಕೆಗಳು ಏನಿಟ್ಟಿರಿ ಸರ್?
ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳು ಸರ್, ಈಗ ನಮ್ಮಲ್ಲಿ ಈ ಸಂಘಕ್ಕೆ ಮೊದಲ ಆದ್ಯತೆ ಮಾನ್ಯತೆ ಕೊಡೋದ್ರ ಬಗ್ಗೆ ಸರ್. ಮೂರನೇ ತಾರೀಕು ನಮ್ಮ ಕಾರ್ಯಕ್ರಮದಲ್ಲಿ ಮಾನ್ಯತೆ ಕೊಡೋದು. ಆಮೇಲೆ ನಮ್ಮ ಹೆಣ್ಣು ಮಕ್ಕಳಿಗೆ ಕೆಲಸ ಮಾಡ್ತಕ್ಕಂಥ ಇಲಾಖೆಯಲ್ಲಿ ಒಬ್ಬೊಬ್ಬರೇ ಇರೋದ್ರಿಂದ ಅವರಿಗೆ ಹಿಜಾಬ್ ಇರ್ಬೋದು ಅಥವಾ ಡ್ರೆಸ್ ಕೊಡೋ ಇನ್ನೊಂದು ಯಾವುದ್ರ ಬಗ್ಗೆ ಅಧಿಕಾರಿಗಳಿಂದ ತೊಂದರೆ ಆದರೆ ತೊಂದರೆ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ತೊಂದರೆ ಆದರೆ ನಾವು ಅವರಿಗೆ ಖಂಡಿಸಿ ಆ ಒಂದು ಅವ್ರಿಗೆ ಸಪೋರ್ಟಾಗಿ ನಿಲ್ತೀವಿ ಸರ್.
ರಕ್ಷಣೆ ಕೊಡಬೇಕು ಸರ್ಕಾರದವ್ರು.
ರಕ್ಷಣೆ.
ಪತ್ರಕರ್ತರಿಗೂ ಸಹಿತ ನಮಸ್ಕರಿಸುತ್ತಾ, ಇಲ್ಲಿ ಸಂಘ ಎನ್ನುವಂಥದ್ದು ಎಲ್ಲರೂ ಕೂಡಿ ಮಾಡಿದಾಗ ಮಾತ್ರ ಅದು ಅಭಿವೃದ್ಧಿಗೆ ಏಳಿಗೆ ಆಗುತ್ತೆ. ಒಂದು ಸಂಘ ಎನ್ನುವಂಥದ್ದು ಆ ಧರ್ಮದಲ್ಲಿರುವಂತಹ ವಿಚಾರಗಳು, ಆ ಶಿಕ್ಷಣ, ಬಡತನ ನಿವಾರಣೆಯ ಬಗ್ಗೆ ನಾವೆಲ್ಲರೂ ಸಹಿತ ಹೋರಾಡಲಿಕ್ಕೆ ಬದ್ಧರಾಗಿರಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಹಿತ ಶ್ರಮವಹಿಸಬೇಕು. ಮತ್ತು ಬಾಲ್ಯದಲ್ಲಿರುವಂತಹ ಮಹಿಳೆಯರಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನಮ್ಮ ಇದರಲ್ಲಿ ಕೊಡ್ತಾ ಇಲ್ಲ ಸರ್. ಹಾಗಾಗಿ ಒಂದು ಸಂಘದ ಮೂಲಕವಾಗಿ ಎಲ್ಲ ಪೇರೆಂಟ್ಸಿಗೆ ಕರೆಸ್ಬಿಟ್ಟು ಒಂದು ಸಭೆಯನ್ನು ಮಾಡಿಬಿಟ್ಟು ಅವರಿಗೆ ಶಿಕ್ಷಣದ ವ್ಯವಸ್ಥೆಯನ್ನು ಮಾಡಿಕೊಡ್ರಿ. ಮತ್ತು ಎಸ್ ಎಲ್ ಸಿವರೆಗೆ ಓದಿಸ್ತಾರೆ, ಬಿಟ್ಬಿಡ್ತಾರೆ. ಪಿ ಯು ಸಿ ನಂತರ ಮತ್ತೆ ಒಳ್ಳೆಯ ಎಜುಕೇಷನ್ ಕೊಡಲಿಕ್ಕೆ ಹೆಣ್ಣು ಗಂಡು ಎನ್ನುವಂಥ ಭೇದ ಭಾವ ಭೇದ ಭಾವವಿಲ್ಲದೆ ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಮೇಲ್ಮಟ್ಟಕ್ಕೆ ತರಲಿ ಎನ್ನುವಂಥ ಉದ್ದೇಶದಿಂದ ಈ ಸಂಘ ಎನ್ನುವಂಥದ್ದು ರಚನೆ ಆಗಿದೆ. ಮತ್ತು ನಮ್ಮ ಸಂಘದಲ್ಲಿ ಯಾರಾದರೂ ಒಬ್ಬರಿಗೆ ಅನ್ಯಾಯ ಆದರೆ ಆ ಅನ್ಯಾಯದ ವಿರುದ್ಧವಾಗಿ ಎಲ್ಲರೂ ಸಹಿತ ಸೇರಿ ಒಂದು ಪ್ರತಿಭಟನೆ, ಒಂದು ಹೋರಾಟದ ಮೂಲಕ ನಾವು ನಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಸಂಘವನ್ನು ಕರೆದಿದ್ದೀವಿ ಸರ್.
ಎಲ್ಲರಿಗೂ ಸಮಾನವಾದ ಹಕ್ಕು ಕೊಟ್ಟಿದೆ ಭಾರತ ಸಂವಿಧಾನ. ನಾವು ಅದೇ ರೀತಿ ಎಲ್ಲರನ್ನೂ ಗೌರವವನ್ನು ಕಂಡು ಈ ಭಾರತ ಸಂವಿಧಾನ ಹೇಗೆ ನಮ್ಮ ಎಲ್ಲರನ್ನೂ ಏಕತೆ ಸಮಾನತೆ ಅಂತ ಹೇಗೆ ಭಾರತ ಸಂವಿಧಾನ ಹೇಳ್ತೈತೆ, ಅದೇ ರೀತಿಯಾಗಿ ನಾವು ಸನಿಯ ಈ ಭಾರತದ ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಕ್ಕುಗಳನ್ನು ನಾವೆಲ್ಲರೂ ಪಡೆದು ಎಲ್ಲರೂ ಅಣ್ತಮ್ಮಳಾಗಿ ಸಮಾನತವಾಗಿ ಏಕತೆಯಿಂದ ಬಾಳ್ಬೇಕಂತ ಅವರು ಅವರು ಸಂಘಟನೆ ಸ್ಥಾಪನೆ ಮಾಡಿದ್ದಾರೆ. ಈಗ ವಿಶೇಷವಾಗಿ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಕ್ಷೇಮಾಭಿವೃದ್ಧಿ ಸಂಘದವರ ಹೆಸರು ಗೊತ್ತಿಲ್ಲ, ಆದರೂ ನನಗೆ ಫಸ್ಟ್ನೇ ಟೈಮ್ ಪರಿಚಯ ಇಲ್ಲ ಕೂಡ. ಈ ಜಿಲ್ಲಾ ಘಟಕದಾಗಿರ್ತಕ್ಕಂಥ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು, ಎಲ್ಲಾ ಪದಾಧಿಕಾರಿಗಳಿಗೂ ನನ್ನ ಕವನ ಮಾಡೋದಕ್ಕೆ ಮೊದಲ ಮೊದಲನೇದಾಗಿ ಅವರಿಗೆ ಚಿರಋಣಿ, ಕೋಟಿ ಕೋಟಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಯಾಕಂದ್ರೆ ಆ ಒಂದು ಸಮುದಾಯ ಕ್ಷೇಮ ಎಂಬುದೇ ಈ ಸಂಘದಲ್ಲೇ ಇದೆ. ಅವರೆಲ್ಲರಿಗೂ ಸಮಾನತೆ ಕಾಣತಕ್ಕಂಥ ಒಂದು ಸಮುದಾಯ ಅದು. ತಾರತಮ್ಯ ಇಲ್ಲ, ಭೇದ ಭಾವ ಇಲ್ಲ, ಎಲ್ಲರನ್ನೂ ಒಬ್ಬ ಒಬ್ಬ ಮನುಷ್ಯರಾಗಿ ಕಾಣ್ತಕ್ಕಂಥ ಒಂದು ಸಮುದಾಯ ಅಂದ್ರೆ ಅದು ಮುಸ್ಲಿಂ ಸಮುದಾಯ ಅಂತ ನನ್ನ ಅನಿಸಿಕೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.